ಕವನದ ಶೀರ್ಷಿಕೆ ವಾಸ್ತವ ಅಂದು ಓಂ ನಮಃ ಶಿವಾಯ, ಇಂದು ಓಂ ನಮಃ ಗುಟಕಾಯ. ಅಂದು ಶ್ರೀ ಗಣೇಶ ಪ್ರಸನ್ನ, ಇಂದು ಶ್ರೀ ಗುಟಕಾ ಪ್ರಸನ್ನ. ಅಂದು ಧೈರ್ಯಂ ಸರ್ವತ್ರ ಸಾಧನಂ, ಇಂದು ಗುಟಕಾ ಸರ್ವತ್ರ ಸಾಧನಂ. ಅಂದು ಆರೋಗ್ಯವೇ ಭಾಗ್ಯ, ಇಂದು ಗುಟಕಾಕ್ಕೆ ಆರೋಗ್ಯ. ಅಂದು ಗುಣ ನೋಡಿ ಗೆಳೆತನ ಮಾಡು, ಇಂದು ಹಣ ನೋಡಿ ಗೆಳೆತನ ಮಾಡು. ಅಂದು ಬಾಯಲ್ಲಿ ತಾಂಬೂಲ, ಇಂದು ಬಾಯಲ್ಲಿ ಗುಟಕಾ ಮಾಲ. ಅಂದು ಯಂತ್ರ ಮಂತ್ರ ತಂತ್ರ, ಇಂದು ನಿಂತ್ರ ಕುಂತ್ರ ಕುತಂತ್ರ. ಅಂದು ಧರ್ಮೋ ರಕ್ಷತಿ ರಕ್ಷಿತಃ, ಇಂದು ಅಧರ್ಮೋ ರಕ್ಷಿತ ರಕ್ಷಿತಃ. ಅಂದು ಸೌಂದರ್ಯಮಯ, ಇಂದು ಫ್ಯಾಷನ್ಮಯ. ಅಂದು ಭುವಿಯೇ ಸ್ವರ್ಗ, ಇಂದು ಭುವಿಯೇ ನರಕ. ಅಂದು ಶಾಲೆಯೇ ದೇವಾಲಯ, ಇಂದು ಶಾಲೆಯೇ ಭೋಜನಾಲಯ. ಅಂದು ಮೇಟಿ ವಿದ್ಯೆಯೇ ಮೇಲು, ಇಂದು ಕೊಟ್ಟಿ ವಿದ್ಯೆಯೇ ಮೇಲು. ಅಂದು ಸತ್ಯಮೇವ ಜಯತೆ, ಇಂದು ಸತ್ತ ಮೇಲೆ ಜಯತೆ. ಅಂದು ವಿದ್ಯಾಯಂ ಕಾರ್ಯಸಿದ್ಧಿ, ಇಂದು ಕಂಚಾಣಂ ಕಾರ್ಯಸಿದ್ಧಿ. ಅಂದು ಜಗತ್ತೇವಂ ಅನೌಷಧಂ, ಇಂದು ಜಗತ್ತೇವಂ ವಿಷಕಾರಕಂ. ಅಂದು ಉದ್ಯೋಗಂ ಪುರುಷಲಕ್ಷಣಂ, ಇಂದು ಉದ್ಯೋಗಂ ಯಂತ್ರಲಕ್ಷಣಂ. ಅಂದು ಪ್ಲಸ್ ಇಂದು is equal to ವಾಸ್ತವ.